ನೋಡೋಣ ಅಂತ ಬಂದ್ವಿ. ಹಾಗೆ ಅಲ್ಲೆಲ್ಲ ಜಾತ್ರೆಗಳಲ್ಲಿ ಏನೇನು ಬಂದಿರುತ್ತೆ, ಅಂಗಡಿ ಶಾಪ್ಗಳು ಏನೇನು ಇರುತ್ತೆ, ಹಾಗೆ ಜ್ಯುವೆಲರ್ಸು, ಸರಗಳು, ಬ ಬ್ಯಾಂಗಲ್ಸ್ಗಳು, ಹೆಣ್ಮಕ್ಳಿಗೆ ಬಳೆ ಅಂದರೆ ತುಂಬ ಇಷ್ಟ ಅಲ್ಲ. ಸೊ ಅದರಿಂದ ಎಲ್ರೂ ಅಂಗಡಿ ಎಲ್ಲ ನೋಡಿಕೊಂಡು, ಹಾಗೆ ಅಲ್ಲಿ ನೈಟು ನಾಟಕ ನಡೀತಾಯಿತ್ತು. ದೂರದಿಂದ ಹಾಗೆ ಒಂದು ಕ್ಯಾಪ್ಚ್ ಮಾಡಿಕೊಂಡೆ ವೀಡಿಯೋನ ಮಾಡಿಕೊಂಡು, ಹಾಗೆ ಎಲ್ಲನೂ ಅಂಗಡಿಗಳು ಎಲ್ಲ ನೋಡಿಕೊಂಡು ಮತ್ತೆ ರಿಟರ್ನು ನಾವು ಮನೆಗೆ ಬಂದ್ವಿ.
ಸುಮರಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ, ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ. ಪಂಕಜವಾಸಿನಿ ದೇವ ಸುಪೂಜಿತ ಸರ್ಗುಣವರ್ಷಿಣಿ ಶಾಂತಿಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ ಮಾಂ.
ಮತ್ತು ಮಾರ್ನಿಂಗ್ ಎದ್ದು ಎಲ್ಲ ಓಡಾಡಿಕೊಂಡು ಮತ್ತು ಎಲ್ಲನೂ ನೈಟ್ ಹೋದರೆ ಫುಟ್ಸ್ಟೆಪ್ಗಳು ಜಾಸ್ತಿ ಆಯಿತು. ನೈಟೆಲ್ಲ ಅಲ್ಲೇ ಪಕ್ಕದಲ್ಲೇ ಮನೇಲಿ ಊಟ ಮಾಡಿಕೊಂಡು ಮತ್ತು ಮಾರ್ನಿಂಗ್ ಎದ್ದು ಎಲ್ಲ ಸುಮ್ಮನೆ ಒಂದು ರೌಂಡ್ ಹಾಕೊಂಬಂದು ನಾವು ನಮ್ಮದು ರೂಮವರು ಮತ್ತೆ ರಿಟರ್ನ್ ಮನೆಗೆ ಹೋಗಬೇಕಿತ್ತು. ಆದ್ದರಿಂದ ನಾವು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇದ್ದು ತಿಂಡಿ ತಿಂದ್ಕೊಂಡು ಮಧ್ಯಾಹ್ನ ಮೇಲೆ ನಾವು ಹೊರಟ್ವಿ. ನಾವು ಮಧ್ಯಾಹ್ನ ಹೊರಟು ಸಂಜೆ ರೀಚ್ ಆದ್ವಿ ಮನೆಗೆ. ಆದ್ದರಿಂದ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ನಿಮಗೆ ಗೊತ್ತಲ್ವ ಜನ ಹೇಗಿರ್ತಾರೆ ಅಂತ. ಆದ್ದರಿಂದ ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಹೀಗೆ ಲಾಸ್ಟಲ್ಲಿ ಕ್ಯಾಪ್ಚರ್ ಆದಂತಹ ಫೋಟೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಒಂದು ಒಂದು ಬ್ರಹ್ಮ ರಥೋತ್ಸವದಲ್ಲಿ ನಾವು ತೆಕ್ಕೊಂಡಂತಹ ಫೋಟೋಸ್ಗಳು. ಆದ್ದರಿಂದ ನಾನು ಲಾಸ್ಟಲ್ಲಿ ಈ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಇವತ್ತು ಅಂದರೆ ಆ ಒಂದು ರಥೋತ್ಸವದಲ್ಲೇ ಜನ ಅಂತಲ್ಲ, ಶನಿವಾರ ಭಾನುವಾರದೊತ್ತು ಕೂಡ ಜನ ಬರ್ತಾರೆ. ಅದೊಂದು ಪ್ರಸಿದ್ಧಿ ಕ್ಷೇತ್ರ ಆಗಿರೋದ್ರಿಂದ ಶನಿವಾರ ಭಾನುವಾರ ತಪ್ಪದೇ ಜನ ಬರ್ತಾರೆ. ಹಾಗೆ ಅಲ್ಲಿ ಸಿಕ್ಕಾಪಟ್ಟೆ ಬ್ರಹ್ಮ ರಥೋತ್ಸವದಲ್ಲಿ ಜನ ಇದ್ದರು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಈ ಸಲನೇ ನಾನು ಅಷ್ಟು ಹತ್ರದಲ್ಲಿ ಹೋಗಿದ್ದೆ. ಯಾಕಂದರೆ ಯಾವತ್ತೂ ಹೋಗ್ತಾ ಇರಲಿಲ್ಲ ನಾನು ಅಷ್ಟು ಹತ್ರದಲ್ಲಿ. ಆದ್ದರಿಂದ ಇವತ್ತು ಸ್ವಲ್ಪ ಭಯ ಇತ್ತು, ಆದ್ರೂ ಧೈರ್ಯ ಮಾಡಿ ಆ ಜನದ ಹತ್ರ ಹೋಗಿ ನಿಂತ್ಕೊಂಡು ರಥೋತ್ಸವನ ಮುಗಿಸ್ಕೊಂಡು ಮನೆಗೆ ತಲುಪಿದ್ವಿ. ಆದ್ದರಿಂದ ಇಷ್ಟು ಒಂದು ಬ್ರಹ್ಮ ರಥೋತ್ಸವದ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.